Amrutahalli double murder ಕೇಸ್ಗೆ ಸಂಬಂಧಪಟ್ಟಂತೆ ಮಕ್ಕಳ ಮೇಲಿನ ಅನುಮಾನದಿಂದ ಕೊಲೆ ಶಂಕೆಯನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಮೃತ ಮಕ್ಕಳ ತಾಯಿ ಅನಿತಾ ಹೇಳಿಕೆಯನ್ನ ಕೊಟ್ಟಿರುವಂಥದ್ದು. ತಾಯಿ ಮನೆಯಲ್ಲಿ ಇಲ್ಲದಂತಹ ಸಂದರ್ಭದಲ್ಲಿ ಮಲತಂದೆ ಒಬ್ಬ ಕ್ರೂರಿ ಇಬ್ಬರು ಮಕ್ಕಳನ್ನ ಕೊಲೆಯನ್ನ ಮಾಡಿದ್ದ. ಇದಕ್ಕೆ ಕಾರಣ ಏನು ಅಂತ ನೋಡ್ತಾ ಹೋದಾದ್ರೆ ಈಗ ಆ ತಾಯಿ ಮಾತನಾಡಿದ್ದಾರೆ. ಮಕ್ಕಳ ಮೇಲಿನ ಅನುಮಾನದಿಂದ ಕೊಲೆಯನ್ನ ಮಾಡಿರುವಂತ ಶಂಕೆ ಇದೆ ಅಂತ ಹೇಳಿದ್ದಾರೆ. ಅನಿತಾ ಎರಡನೇ ಪತಿ ಸುಮಿತ್ನಿಂದ ನಡೆದಿದ್ದಂತ ಕೊಲೆ ಇದು. ಸುಮಿತ್ನನ್ನ ಅವಾಯ್ಡ್ ಮಾಡ್ತಾ ಇದ್ರಂತೆ. ಇಬ್ಬರು ಮಕ್ಕಳು ಸುಮಿತ್ ಏನೇ ಕೇಳಿದ್ರು ಕೂಡ ಹಾರಿಕೆಯ ಉತ್ತರ ನೀಡ್ತಾ ಇದ್ರಂತೆ. ಇಬ್ಬರು ಮಕ್ಕಳು ಸುಮಿತ್ ಏನೇ ಕೇಳಿದ್ರು ಕೂಡ ಅದಕ್ಕೆ ಸರಿಯಾಗಿ ಉತ್ತರ ಕೊಡ್ತಾ ಇರ್ಲಿಲ್ವಂತೆ. ಇಬ್ಬರು ಮಕ್ಕಳನ್ನ ಅನುಮಾನದಿಂದ ನೋಡ್ತಾ ಇದ್ನಂತೆ ಇವನ್ ಪಾಪಿ. ಇದೇ ವಿಚಾರಕ್ಕೆ ಮಕ್ಕಳ ಜೊತೆ ಗಲಾಟೆನೂ ಕೂಡ ಆಗಿರುವಂತ ಶಂಕೆ ಇದೆ. ಕೊಚ್ಚಿ ಕೊಲ್ಲಿಕ್ಕೆ ಇದೇ ಕಾರಣ ಇರ್ಬೋದು ಅಂತ ಅನಿತಾ ಶಂಕೆಯನ್ನ ವ್ಯಕ್ತಪಡಿಸಿದ್ದಾರೆ. ತಮ್ಮ ಮಕ್ಕಳನ್ನ ಕೊಲೆ ಮಾಡ್ಲಿಕ್ಕೆ ಏನ್ ಕಾರಣ ಅಂತ ನೋಡ್ದಾದ್ರೆ ಅನುಮಾನ ಅನ್ನುವಂಥದ್ರ ಬಗ್ಗೆ ಅವ್ರ ಮೇಲೆ ಡೌಟ್ ಇತ್ತಂತೆ. ಸೊ ಈ ಕಾರಣಕ್ಕೋಸ್ಕರನೇ ಜಗಳ ಆಗಿ ಅಲ್ಲಿ ಕೊಲೆ ಆಗಿದೆ ಅನ್ನುವಂಥದ್ರ ಬಗ್ಗೆ ಅವರು ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಿನ್ನೆ ನಡೆದಿದ್ದಂಥ ಒಂದು ಜೋಡಿ ಕೊಲೆ, ಘೋರ ಘಟನೆ. ಮಲತಂದೆ ಒಬ್ಬ ಮಕ್ಕಳನ್ನ ಕೊಚ್ಚಿ ಕೊಲೆಯನ್ನ ಮಾಡಿದ್ದ. ಇಬ್ಬರು ಮಕ್ಕಳನ್ನ ಕೊಚ್ಚಿ ಕೊಲೆ ಮಾಡಲಾಗಿತ್ತು. ಆಕೆಗೆ ಎರಡನೇ ಗಂಡ ಇವನು ಮಾಡಿದ್ದಂಥ ಒಂದು ಪಾಪಿ ಕೃತ್ಯ. ಯಾವ ಕಾರಣಕ್ಕೆ ಕೊಲೆ ಆಗಿತ್ತು ಅನ್ನುವಂಥದ್ರ ಬಗ್ಗೆ ಈಗ ಅನುಮಾನಗಳು ವ್ಯಕ್ತವಾಗ್ತಾ ಇರುವಂಥದ್ದು. ಆಕೆನೇ ಹೇಳಿದ್ದಾರೆ, ಅನುಮಾನ ಇದ್ದಂಥ ಕಾರಣಕ್ಕೋಸ್ಕರ ಕೊಲೆಯನ್ನ ಮಾಡಲಾಗಿದೆ. ಅವರಿಬ್ಬರ ಮೇಲೆ ಶಂಕೆ ಇತ್ತಂತೆ ಈತನಿಗೆ. ನಿನ್ನೆ ನಡೆದಿದ್ದಂಥ ಒಂದು ಜೋಡಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೊಚ್ಚಿ ಕೊಲೆಯನ್ನ ಮಾಡಲಾಗಿತ್ತು. ಇಬ್ಬರು ಮಕ್ಕಳನ್ನ ಕೊಚ್ಚಿ ಕೊಲೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಯಾವ ಕಾರಣಕ್ಕೆ ಕೊಲೆಯನ್ನ ಮಾಡಿರಬಹುದು ಅನ್ನುವಂಥದ್ರ ಬಗ್ಗೆ ಸಾಕಷ್ಟು ಅನುಮಾನಗಳಿದ್ವು. ಇವತ್ತು ಅನಿತಾ ಆ ತಾಯಿ ಮಾತನಾಡಿದ್ದಾರೆ. ಇಬ್ಬರು ಮಕ್ಕಳು ಏನೇ ಕೇಳಿದ್ರು ಕೂಡ ಆತ ಅಂದ್ರೆ ಆ ಮಕ್ಕಳು ಹಾರಿಕೆಯ ಉತ್ತರವನ್ನ ಕೊಡ್ತಾ ಇದ್ರು, ಸರಿಯಾಗಿ ರೆಸ್ಪಾಂಡ್ ಮಾಡ್ತಾ ಇರಲಿಲ್ಲ. ಸೊ ಹೀಗಾಗಿ ಇಬ್ಬರು ಮಕ್ಕಳನ್ನ ಕೂಡ ಆತ ಅನುಮಾನದಿಂದ ನೋಡ್ತಾ ಇದ್ದ ಅನ್ನುವಂಥ ಆರೋಪವನ್ನು ಮಾಡಿದ್ದಾರೆ. ಇನ್ನ ಬಾಡಿಗೆ ಮನೆ ಮಾಲೀಕರು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ದಾರೆ. ಏನ್ ಹೇಳಿದ್ದಾರೆ ಕೇಳೋಣ.
ಸರ್, ಅವರು ನಮ್ಮ ಮನೆಗೆ ಬಾಡಿಗೆಗೆ ಬಂದಿದ್ದರು. ಅದು ಪ್ರಾಬ್ಲಮ್ ಏನಿರಲಿಲ್ಲ. ಅವ್ರದ್ದು ಪರ್ಸ್ನಲ್ ಏನು ಪ್ರಾಬ್ಲಮ್ ಅಂತ ಗೊತ್ತಿಲ್ಲ. ಅದೇ ನಿನ್ನೆ ರಾತ್ರಿ 5 ಗಂಟೆ ಹಂಗೆ ಗೊತ್ತಾಗಿದೆ ನಮಗೆ ಅಷ್ಟೇ.
ಸುಮಾರು ಎಷ್ಟು ವರ್ಷದಿಂದ ಇದ್ರು ಇಲ್ಲಿ ಅಂತೇಳಿ?
ಒಂದು ವರ್ಷ ಮೇಲೆ, ಒಂದು ವರ್ಷನಲ್ಲಿ ಬಾಡಿಗೆನಲ್ಲಿ ಈ ಮನೆಗೆ ಬಂದಿದ್ದರು. ಈ ಮನೆನ ಹೊಸ ಇವಾಗ ಒಂದು ವರ್ಷ 1.5 ವರ್ಷ ಆಗಿದೆ ಅಷ್ಟೇ.
ಯಾವ್ದಾ?
ಹಾಂ, ಅದೇ ಅವ್ರು ಇಷ್ಟೇ ಹಸ್ಬ್ಯಾಂಡ್ ಇದ್ದರು. ಹಾಂ ಹಾಂ 2 ತಿಂಗಳಿಂದ ಕೊಡ್ತಾ ಇದ್ದಿರಲಿಲ್ಲ. ಅದು 2 ತಿಂಗಳಿಂದ ಏನು ಪ್ರಾಬ್ಲಮ್ ಇರ್ಬೋದು ಅಂತ.
ನೀವೇನು ಹೇಳಿರ್ಲಿಲ್ವಾ 2 ತಿಂಗಳಿಂದ ಯಾಕೆ ಡಿಲೇ?
ನಮ್ಮ ಆಕೆ ಕೇಳಿದ್ರೆ ನಾವು ಖಾಲಿ ಮಾಡೋದಕ್ಕೆ ಹೇಳಿದ್ದೀವಿ, ನಾವು ಅವ್ರಿಗೆ ಖಾಲಿ ಮಾಡೋದಕ್ಕೆ ಹೇಳಿದ್ದೀವಿ. ಖಾಲಿ ಮಾಡಿಬಿಡಪ್ಪ, ಗಲಾಟೆ ದಿನ ಗಲಾಟೆ ಇದ್ದರೆ ಖಾಲಿ ಮಾಡುವ. ಅವರು ಒಂದಿನ ಅಲ್ಲಿ ಖಾಲಿ ಮಾಡಿಬಿಡ್ತೇನೆ ಅಂತ ಹೇಳಿದರು. 2 ತಿಂಗಳಿಂದ ಬಾಡಿಗೆ ಕೊಡಲಿಲ್ಲ. ಆಮೇಲೆ ಇದು ನಾನು ಖಾಲಿ ಮಾಡೋದಕ್ಕೆ ಅವ್ರು ಹೇಳಿದ್ರು. ಸರಿ ಆಯ್ತು ಸರ್, 1ನೇ ತಾರೀಕು ಖಾಲಿ, 1ನೇ ತಾರೀಕಿಂದ ಮುಂಚೆ ಖಾಲಿ ಮಾಡಿಬಿಡ್ತೀನಿ. ಇದುವರೆಗೆ ಅವ್ರು ಎಂತಿ ಗಾರ್ಮೆಂಟ್ ಕೆಲಸಕ್ಕೆ ಹೋಗ್ತಾರೆ, ಟೈಲರಿಂಗ್ ಕೆಲಸಕ್ಕೆ. ಅವ್ರು ಬಂದ ಮೇಲೆ ಡೋರ್ ಓಪನ್ ಮಾಡಿದ್ರೆ, ಡೋರ್ ಓಪನ್ ಇತ್ತು. ಮನೆಗೆ ಹೋಗಿದ್ರೆ ನೋಡಿದ್ರೆ ಫುಲ್ ರಕ್ತ. ಆವಾಗೇ ನಾವು ಫೋನ್ ಮಾಡಿದ್ದೀವಿ ಪೊಲೀಸ್ಗೆ. ಪೊಲೀಸ್ ಬಂದು ಆಮೇಲೆ ಪೊಲೀಸ್ ಸರ್.
ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಗಂಗಾಧರ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗಂಗಾಧರ್, ಈ ಜೋಡಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ತಾಯಿಯ ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ಏನಾಗಿರಬಹುದು ಅನ್ನುವಂಥದ್ರ ಬಗ್ಗೆ ಹೇಳಿಕೆಯನ್ನ ಕೊಟ್ಟಿರುವಂಥದ್ದು. ಆತ ಏನಾದ್ರೂ ಸಿಕ್ಕದ್ನ, ಆತನ ಬಗ್ಗೆ ಏನಾದ್ರೂ ಸುಳಿವು ಸಿಗ್ತಾ, ಏನ್ ಅಪ್ಡೇಟ್ ಸಿಗ್ತಾ ಇದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ?
ಪೃಥ್ವಿರಾಜ್, ಅಮೃತಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಇನ್ನು ದಾಸರಹಳ್ಳಿಯಲ್ಲಿ ಒಂದು ಘಟನೆ ನಡೆದಿರುವಂತದ್ದು. ಸದ್ಯ ಈ ಘಟನಾ ಸ್ಥಳದಲ್ಲಿ ನಾವಿದ್ದೇವೆ, ಇಲ್ಲಿ ನೋಡ್ಬೋದು. ಇದೇ ಒಂದು ಮನೆಯಲ್ಲಿ, ಅಂದ್ರೆ ಈ ಮನೆಯ ಎರಡನೇ ಫ್ಲೋರ್ ಅಲ್ಲಿ ಇವರು ಗಂಡ ಹೆಂಡತಿ ಮತ್ತೆ ಇಬ್ಬರು ಕೂಡ ಮಕ್ಕಳು ವಾಸವಾಗಿದ್ದಂಥದ್ದು. ಆದ್ರೆ ಎರಡು ಮಕ್ಕಳೇನು ಮೃತಪಟ್ಟಿದ್ದಾರೆ. ಆ ಮಕ್ಕಳು ಎಲ್ಲೂ ನಿನ್ನೆ ರಜೆ ಇರೋದ್ರಿಂದ ಎಲ್ಲ ಮನೆಯಲ್ಲೇ ಇದ್ರು. ಈ ಒಂದು ಸಂದರ್ಭದಲ್ಲಿ ಅಂದ್ರೆ ಇಲ್ಲಿ ಆರೋಪಿ ಸುಮಿತ್ ಅಂತೇನಿದ್ದಾನೆ, ಆತ ಮತ್ತೆ ಮಕ್ಕಳ ನಡುವೆ, ಅಂದ್ರೆ ಇವರು ಎರಡನೇ ಮದುವೆ ಆಗಿದ್ರು ಸಹ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ತಾ ಇದ್ದ, ಎಜುಕೇಶನ್ ಎಲ್ಲ ಕೂಡ ಸ್ವಿಗ್ಗಿ ಕೆಲಸಕ್ಕೆ ಹೋಗ್ತಾ ಇದ್ರು ಕೂಡ ಎಲ್ಲ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ತಾ ಇದ್ದ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಇವರು ಮಕ್ಕಳು ಆತನನ್ನ ಅವಾಯ್ಡ್ ಮಾಡ್ತಾ ಇದ್ರು ಅಂತ ಹೇಳಲಾಗ್ತದೆ. ಜೊತೆಗೆ ಏನಾದ್ರು ಕೇಳಿದ್ರೆ ಆರೈಕೆ ಉತ್ತರವನ್ನ ಕೊಡ್ತಾ ಇದ್ರು ಅಂತೇಳಿ. ಆದ್ರೆ ಇಲ್ಲಿ ಸ್ಥಳೀಯರು ಅಂದ್ರೆ ಈ ಮನೆ ಮಾಲೀಕರು ಹೇಳುವಂತದ್ದು ಏನಂತಂದ್ರೆ, ಕಳೆದ 2 ತಿಂಗಳಿಂದಲೂ ಕೂಡ ಗಂಡ ಹೆಂಡತಿ ನಡುವೆ ಸಾಕಷ್ಟು ಗಲಾಟೆ ಆಗ್ತಾ ಇತ್ತು. ಆದ್ರೆ 1 ತಿಂಗಳಿಂದ ಇನ್ನೂ ಹೆಚ್ಚಾಗಿ ಆಗ್ತಾ ಇತ್ತು ಗಲಾಟೆ. ಮತ್ತೆ ಮನೆ ಬಾಡಿಗೆ ಕೂಡ 2 ತಿಂಗಳಿಂದ ಕಟ್ಟಿರಲಿಲ್ಲ. ಮನೆ ಖಾಲಿ ಮಾಡೋಕೆ ನಾವು ಹೇಳಿದ್ವಿ, ಖಾಲಿ ಮಾಡ್ತೀವಿ ಅಂತ ಕೂಡ ಹೇಳಿದ್ರು. ಇದ್ದ ಒಂದು ಸಂದರ್ಭದಲ್ಲಿ ನಿನ್ನೆ ಈ ರೀತಿ ಘಟನೆ ಆಗಿದೆ. ಅಂದ್ರೆ ಆ ಮಕ್ಕಳನ್ನ ಇಬ್ಬರನ್ನು ಕೂಡ ಮೊಚ್ಚನ್ನ ತೆಗೆದುಕೊಂಡ್ಬಂದು ಮೊಚ್ಚಲ್ಲಿ ಮಾರಣಾಂತಿಕವಾಗಿ ಕತ್ತರನ್ನ ಕತ್ತರಿಸಿ ಆತ ಕೊಲೆ ಮಾಡಿರುವಂತದ್ದು. ಮತ್ತೆ ಈ ಬಗ್ಗೆ ಅಂದ್ರೆ ಸಂಜೆ ಆಕೆ ಅಂದ್ರೆ ಅನಿತಾ ಅಂತ ಪತ್ನಿ ಇದ್ದಾಳೆ, ಆತೆ ಗಾರ್ಮೆಂಟ್ಸ್ ಕೆಲಸಕ್ಕೆ ಹೋಗಿ ಮನೆಗೆ ಬಂದಂತಹ ಸಂದರ್ಭದಲ್ಲಿ ಮನೆಯ ಮುಂಭಾಗದಲ್ಲಿ ಆ ರಕ್ತದ ಕಲೆಯನ್ನು ನೋಡಿ ಅಲ್ಲಿ ಕೂಡಲೇ ಕೂಗಾಡ್ಕೊಂಡಿದ್ದಾಳೆ. ನಂತರ ಮಾಲೀಕರು ನೋಡಿ ಮಾಲೀಕರು ಆನಂತರ ಪೊಲೀಸರಿಗೆ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಸದ್ಯ ಇನ್ನೂ ಕೂಡ ಆರೋಪಿ ಪತ್ತೆ ಆಗಿಲ್ಲ. ಆತ ಮೊಬೈಲ್ ಸ್ವಿಚ್ ಆಫ್ ಮಾಡಿ ಎಸ್ಕೇಪ್ ಆಗಿದ್ದಾನೆ. ಆತ ಇಬ್ರು ಕೂಡ ಅಂದ್ರೆ ಈ ಅನಿತಾ ಮತ್ತೆ ಆತ ಸುಮಿತ್ ಇಬ್ರು ಕೂಡ ಉತ್ತರ ಪ್ರದೇಶದ ಮೂಲದವರು. ಇಬ್ರು ಕೂಡ ಒಂದೇ ಭಾಗದಲ್ಲಿ ಇರುವಂತಹ ಹಿನ್ನೆಲೆಯಲ್ಲಿ ಇಲ್ಲಿ ಎಲ್ಲ ಕೂಡ ಅನ್ಯೋನ್ಯವಾಗಿ ಇರ್ತಾರೆ ಅಂತ ಹೇಳಿ ಮನೆ ಬಾಡಿಗೆಯನ್ನ ಕೊಟ್ಟಿದ್ವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಈ ಆರೋಪಿ ಸಿಕ್ಕಂತ ಬಳಿಕ ಆ ಘಟನೆಗೆ ಏನ್ ಕಾರಣ ಅಂತ ಗೊತ್ತಾಗುತ್ತೆ. ಆದ್ರೆ ಪ್ರಾಥಮಿಕವಾಗಿ ಕೌಟುಂಬಿಕ ಕಲಹದ ಜೊತೆಯಲ್ಲಿ ಮಕ್ಕಳ ಮತ್ತೆ ಆತನ ನಡುವೆ ಹೊಂದಾಣಿಕೆ ಇರಲಿಲ್ಲ, ಮತ್ತೆ ಸಾಕಷ್ಟು ಅನುಮಾನ ಮಕ್ಕಳ ಮೇಲೆ ಪಡ್ತಾ ಇದ್ದ ಅನ್ನೋದ್ರ ಬಗ್ಗೆ ಕೂಡ ಒಂದು ಆ ಬಗ್ಗೆ ಅನಿತಾ ದೂರನ್ನ ಕೊಟ್ಟಿರುವಂತದ್ದು. ಈಗ ಪತ್ನಿಯ ಸೈಡ್ ಒಂದು ದೂರ ಒಂದು ಸೈಡ್ ಆದ್ರೆ ಆರೋಪಿ ಏನ್ ಮಾಡ್ತಾ ಇದ್ದ ಏನು ಎತ್ತ ಅನ್ನೋದ್ರ ಬಗ್ಗೆ ಕೂಡ ಪೊಲೀಸರು ಪರಿಶೀಲನೆ ಮಾಡ್ತಾ ಇದ್ದಾರೆ. ಅದ್ರ ಜೊತೆಯಲ್ಲಿ ಈ ಒನ್ ಟೀಮ್ ಅಥವಾ ಬೇರೆ ಕಡೆ ಎಸ್ಕೇಪ್ ಆಗಿರ್ಬೋದು ಅಂತೇಳಿ ಏರ್ಪೋರ್ಟ್ ಆಗಿರ್ಬೋದು, ಮತ್ತೆ ರೈಲ್ವೆ ಸ್ಟೇಷನ್ ಮತ್ತೆ ಬಸ್ ನಿಲ್ದಾಣಗಳಲ್ಲಿ ಕೂಡ ನಿಗಾವನ್ನು ವಹಿಸ್ತಾ ಇದ್ದಾರೆ. ಮತ್ತೆ ಮೊಬೈಲ್ ಟ್ರ್ಯಾಕ್ ಅನ್ನ ಮಾಡ್ತಾ ಇರುವಂತದ್ದು. ಎರಡು ಮೊಬೈಲ್ಗಳನ್ನ ಬಳಸ್ತಾ ಇದ್ದ ಅಂತೇಳಿ ಈಗ ಎರಡು ಮೊಬೈಲ್ ನಂಬರ್ಗಳು ಕೂಡ ಸ್ವಿಚ್ ಆಫ್ ಬಂದಿರುವಂತಹ ಹಿನ್ನೆಲೆಯಲ್ಲಿ ಪೊಲೀಸರ ಒಂದು ಟೆಕ್ನಿಕಲ್ ಟೀಮ್ ಆತನ ಪತ್ತೆ ಕಾರ್ಯಕ್ಕೆ ಮುಂದಾಗಿದ್ರೆ, ಮತ್ತೆ ಆತನ ಹುಟ್ಟೂರು ಏನಿದೆ ಅಲ್ಲಿಗೂ ಹೋಗಿ ಒಂದು ಟೀಮ್ ಕೂಡ ಹೋಗಿರುವಂತದ್ದು ಆತನ ಪತ್ತೆ ಕಾರ್ಯಕ್ಕೋಸ್ಕರ. ಆದ್ರೆ ಇಷ್ಟೊಂದು ಕ್ರೂಯಲ್ ಆಗಿ ಆತ ಆ ಮಕ್ಕಳನ್ನ ಕೊಲೆ ಮಾಡ್ತಾನೆ ಅಂದ್ರೆ ಬೇರೆ ಏನಾದರೂ ಕಾರಣಗಳಿದೆಯಾ ಅನ್ನೋದ್ರ ಬಗ್ಗೆ ಪೊಲೀಸರು ಅನುಮಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಆದ್ರೆ ಆತ ಒಂದು ಕಡೆ ಮಕ್ಕಳ ನಡುವೆ ಗಲಾಟೆ ನಿನ್ನೆ ಮಧ್ಯಾಹ್ನ ಆಗಿದೆ. ಆ ಬಳಿಕ ಮನೆಯಿಂದ ಹೊರ ಹೋದಂತ ಸಂದರ್ಭದಲ್ಲಿ ಹೊರ ಹೋಗಿ ಆ ಮಚ್ಚನ್ನ ಖರೀದಿ ಮಾಡ್ಕೊಂಡ್ ಬಂದಿದ್ದಾನೆ ಕೊಲೆಗೋಸ್ಕರ ತಂದು. ಅನಂತರ ಇಬ್ಬರು ಹೆಣ್ಣು ಮಕ್ಕಳನ್ನ ಆತ ಮಾರಣಾಂತಿಕವಾಗಿ ಕೊಲೆಯನ್ನ ಮಾಡಿ ಅನಂತರ ಅಲ್ಲಿಂದ ಆತ ಯಾರಿಗೂ ಗೊತ್ತಾಗದ ರೀತಿಯಲ್ಲಿ ಎಸ್ಕೇಪ್ ಆಗಿದ್ದಾನೆ. ಆದ್ರೆ ಎಲ್ಲ ಮಕ್ಕಳು ಕೂಗಾಡ್ಕೊಂಡಿದ್ರು, ಒಳಗಡೆ ಲಾಕ್ ಮಾಡ್ಕೊಂಡು ಆತ ಇಲ್ಲಿಂದ ಎಸ್ಕೇಪ್ ಆಗಿರುವಂತದ್ದು. ಆ ಬಳಿಕ ನಿನ್ನೆ ಸಂಜೆ ಈ ವಿಚಾರ ಬೆಳಗ್ಗೆ ಬಂದ ಬಳಿಕ ಪೊಲೀಸ್ ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆ ಕೂಡ ಮಾಡಿರುವಂತದ್ದು. ಪೃಥ್ವಿರಾಜ್.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.